ಮೂಲ ಭೋವಿ ಸಮಾಜದವರಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆಯಲು ಉಂಟಾಗುತ್ತಿರುವ ತೊಂದರೆಗಳನ್ನು ತಕ್ಷಣ ಪರಿಹರಿಸುವಂತೆ ಸರ್ಕಾರದ ಗಮನ ಸೆಳೆಯುವಂತೆ ಆಗ್ರಹಿಸಲಾಗಿದೆ. 1950ರಲ್ಲಿ ಮೈಸೂರು ಮಹಾರಾಜರ ಶಿಫಾರಸ್ಸಿನ ಮೇರೆಗೆ ಭೋವಿ ಜಾತಿ ಪರಿಶಿಷ್ಟ ಜಾತಿ ಪಟ್ಟಿಗೆ ಸೇರಿಸಲ್ಪಟ್ಟಿತ್ತು. ಆದರೆ 2002ರಲ್ಲಿ ವಡ್ಡರ ಜಾತಿಯನ್ನು ಭೋವಿ ಜಾತಿಯ ಸಮಾನಾಂತರ ಎಂದು ಪರಿಗಣಿಸಿ ಪರಿಶಿಷ್ಟ ಜಾತಿ ಪಟ್ಟಿಗೆ ಸೇರಿಸಿದ ನಂತರ ಮೂಲ ಭೋವಿ ಸಮಾಜದವರು ಶೈಕ್ಷಣಿಕ, ಆರ್ಥಿಕ ಹಾಗೂ ರಾಜಕೀಯವಾಗಿ ಹಿಂದುಳಿಯಲು ಕಾರಣವಾಯಿತು. 2016ರಲ್ಲಿ ರಾಜ್ಯ ಸರ್ಕಾರದ ಸದನ ಸಮಿತಿಯ ವರದಿ ಸಲ್ಲಿಕೆಯಾಗಿದ್ದರೂ ಇದರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ತಾಲೂಕು ತಹಶೀಲ್ದಾರರು ಸರ್ಕಾರದ ಆದೇಶಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೇ ಇರುವುದರಿಂದ ಅನೇಕ ವಿದ್ಯಾರ್ಥಿಗಳಿಗೆ ಹಾಗೂ ಸಮುದಾಯದವರಿಗೆ ಅನ್ಯಾಯವಾಗುತ್ತಿದೆ.
ಭೋವಿ ಭೋವಿ, ಬೆಸ್ತರಲ್ಲದೆ ಒಡ್ಡರಲ್ಲದೆ ಭೋವಿ ಭೋವಿ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭೋವಿ ಭೋವಿ, ಜೈ ಭೋವಿ, ಜೈ ಭೋವಿ.
ಭೋವಿ ಸಮಾಜದ ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಬೆಳಗಾವಿ ಅಧಿವೇಶನದಲ್ಲಿ ಈ ವಿಷಯವನ್ನ ಪ್ರಸ್ತಾಪಿಸಿ ತಕ್ಷಣದ ಪರಿಹಾರ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಲಾಗಿದೆ.
ಕಾರಣ ಏನಂತಂದ್ರೆ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಭಾಳ ಅಂದ್ರೆ ಏಳನೇ ತನಕ ಕಲಿಸುವಷ್ಟು ಕುವತ್ತು, ಕೆಪಾಸಿಟಿ, ಶಕ್ತಿ ಇರ್ತಕ್ಕಂಥ ಅಗದಿ ಸಣ್ಣ ಸಮಾಜ ನಮ್ದು. ಆ ಮಕ್ಕಳು ಕಳಸಾಗದೆ ಆ ಮಕ್ಕಳನ್ನ ಯಾವ ಕೆಲಸ ಕಳಿಸ್ಬೇಕನ್ನೋಂಥ ತಂದೆ ತಾಯಿ ವಿಚಾರ ಮಾಡ್ತಾರೆ. ಅವ್ರು ಏನಾದ್ರೆ ಈ ತೊಂದರೆ ಆಗದಂಗೆ ತಾವು ಸರ್ಟಿಫಿಕೇಟ್ ನಮ್ಗೆಲ್ಲರಿಗೂ ಆದೇಶ ಪ್ರಕಾರ ನಮ್ಗೆ SC ಸರ್ಟಿಫಿಕೇಟನ್ನ ಒದಗಿಸಿಕೊಟ್ರೆ ನಮ್ಮ ಮಕ್ಕಳು ಒಂದು ಸ್ವಲ್ಪ ವಿದ್ಯಾವಂತರಾಗ್ತಾರ ಅಂತೇಳಿ ತಾಯಂದ್ರೆಲ್ಲ ತಮ್ಮ ದಿನನಿತ್ಯದ ಬಾಳೆ ಕೊಡಿಸಿಬಿಟ್ಟು ನಮ್ಗೆ ಮುಖಾಂತರ ಮನವಿ ಮಾಡಿ ಬಂದಾರ. ಇದು ತಾವು ಸರ್ಕಾರ ಗಮನಕ್ಕೆ ತಂದು ತಮ್ಮ ನಮ್ಮ ಆಗ್ತಕ್ಕಂಥ ಅನ್ಯಾಯವನ್ನು ಸರಿ ಮಾಡಿಸ್ತೀರ ಅಂತ ಹೇಳಿ ನಮ್ಮ ಸ್ಕೂಲ್ ಮಕ್ಕಳು ತಮ್ಗೆ ಈ ಮನವಿಯನ್ನ ಕೊಡ್ತಾ ಇದ್ದಾರೆ.